ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಸುದರ್ಶನ್ ಫ್ಯಾಮಿಲಿ ಸ್ಟೋರ್. ಹೌದು ಫ್ರೆಂಡ್ಸ್, ನಾವಿವಾಗೆಲ್ಲಪ್ಪ ಇದ್ದೀವಿ ಅಂದರೆ ಚಿಕ್ಕಪೇಟೆ ಮೈನ್ ರೋಡಲ್ಲಿ ಸುದರ್ಶನ್ ಫ್ಯಾಮಿಲಿ ಸ್ಟೋರ್ ಹತ್ರ ನಿಂತಿದ್ದೀವಿ. ಒಂದು ಸೂಪರ್ ಆಗಿರುವಂಥ ಎಲ್ಲರ ಫೇವ್ರೆಟ್ ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಹತ್ರ ನಾವಿವಾಗ ಬರ್ತಾ ಇದ್ದೀವಿ ಫ್ರೆಂಡ್ಸ್. ತುಂಬ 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 ಅಫೋರ್ಡಬಲ್ ರೇಂಜಲ್ಲಿ, ಅಂದರೆ ನೂರ ಎಂಬತ್ತು ರೂಪಾಯಿಂದ ಇಲ್ಲಿ ನಿಮಗೆ ಬಾರ್ಡ್ರ್ ಸೀರೆಗಳೆಲ್ಲ ಸಿಗುತ್ತೆ. ಆ್ಯಂಡ್ ವಿಡಿಯೋನ ಫುಲ್ಲಾಗಿ ನೋಡಿ, ನಿಮಗೆ ಕೂಡ ವಾವ್ ಈ ಕಡಿಮೆ ಪ್ರೈಸ್ಗೆ ಇಷ್ಟೊಂದೊಳ್ಳೆ ಸೀರೆಗಳ ಅಂತ ಹೇಳಿ ಖುಷಿ ಪಡ್ತೀರಾ. ಆ್ಯಂಡ್ ಇದು ಕರೆಕ್ಟಾಗಿ ಹೇಳಬೇಕು ಅಂದರೆ ಅಲ್ಲಿ ಆನೆ ಕಾಣಿಸ್ತಾ ಇದೆ ಅಲ್ವ್ರಾ, ಅದಕ್ಕೆ ಎಕ್ಸಾಕ್ಟ್ ಆಪೋಸಿಟಲ್ಲೇ ಒಂದು ಬಿಲ್ಡಿಂಗ್ ಇರುತ್ತೆ, ಅಶ್ವಿನಿ ಸಿಲ್ಕ್ಸ್ ಅಂತ. ಈ ಬಿಲ್ಡಿಂಗಲ್ಲಿ ನಿಮಗೆ ಥರ್ಡ್ ಫ್ಲೋರಲ್ಲಿ ಸ್ಟೋರ್ ಲೊಕೇಟ್ ಆಗಿರುತ್ತೆ. ಮತ್ತೆ ಹೇಳ್ಬಿಡ್ತೀನಿ, ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ ಸೂಪರ್ ಆಗಿರುವಂಥ ಸೀರೆ ಅಂಗಡಿ ಫ್ರೆಂಡ್ಸ್. Completely budget friendly. ನಿಮಗೆ ಎಲ್ಲ ಥರದ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ನೂರೆಂಬತ್ತು, ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ಮುನ್ನೂರೈವತ್ತು, ನಾನ್ನೂರು, ಐನೂರು, ಆರುನೂರು ಅಂತ ಅಂದ್ಬಿಟ್ಟು ಹೀಗೆ ರೇಂಜಸ್ಗಳು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಎಲ್ಲರೂ ಬಂದು ಇಲ್ಲೇ ಶಾಪಿಂಗ್ ಮಾಡ್ಕೋಬೇಕು, ಅಷ್ಟು ಸೂಪರ್ ಆಗಿರುವಂಥ ಅಂಗಡಿ. ಅಕ್ಕಪಕ್ಕದಲ್ಲೆಲ್ಲೂ ಕೇಳಿ ದಯವಿಟ್ಟು ಮಿಸ್ಗೈಡ್ ಹಾಕೋಬೇಡ್ರಿ. ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಒಂಚೂರು ಯೋಚನೆ ಮಾಡಬೇಡಿ, ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿರಿ, ಅವರೇ ಪಿಕ್ ಮಾಡ್ತಾರೆ. ಸೊ that ನಿಮ್ಮನ್ನ ಬಂದು ಕೂಡ ಕರ್ಕೊಂಬರ್ತಾರೆ. ನೋಡಿ, ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ. ಸೊ ನಿಮಗೆ ಏನಾದರೂ ಅಫೋರ್ಡಬಲ್ ರೇಂಜಲ್ಲಿ ಹೊಸ ವೆರೈಟೀಸ್ಗಳೆಲ್ಲ ಬೇಕು ಅಂದರೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇದೇ ಬಂದ್ಬಿಟ್ಟು ನೀವು ಅಂಗಡಿ ನೋಡ್ಕೊಂಬಿಟ್ರಿ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ. ಥರ್ಡ್ ಫ್ಲೋರಲ್ಲಿ ಲೊಕೇಟ್ ಆಗಿರುತ್ತೆ. ಸೊ ನಿಂತು ನಿಧಾನಕ್ಕೆ ನೀವು ಸ್ಟೆಪ್ಸ್ ಹತ್ತಿ ಬಂದ್ರಿ ಅಂದರೆ ಯೂಟ್ಯೂಬ್ ಶಾಪ್ ಅಂತಲೇ ಬಂದ್ಬಿಟ್ಟು ಬೋರ್ಡೆಲ್ಲ ಹಾಕಿರ್ತಾರೆ. ಸೂಪರ್ ಆಗಿರುವಂಥ ವೆರೈಟೀಸ್ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ ಒನ್ ಆಫ್ the best ಅಂತಲೇ ಹೇಳ್ಬೋದು. ಅಫೋರ್ಡಬಲ್ ರೇಂಜಲ್ಲಿ ಸೂಪರ್ ಸೂಪರ್ ಕಲೆಕ್ಷನ್ಸ್ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಅಂಡ್ ಅಂಗಡಿ ನೋಡ್ತಾ ಇದ್ರೆ ನಾನು ಪರ್ಸ್ನಲ್ ಆಗಿ ಇಲ್ಲೇ ಶಾಪಿಂಗ್ ಮಾಡೋದು ಸೂಪರ್ ಆಗಿರುತ್ತೆ. ಪ್ರೈಸ್ ಎಲ್ಲ ವಾವ್ ಸರ್, ನಿಜವಾಗ್ಲೂ ಈ ಪ್ರೈಸ್ಗೆ ಸೀರೆ ನಮಗೆ ಸಿಕ್ಬಿಡುತ್ತಾ ಅನ್ನೋ ಥರ ಇರುತ್ತೆ. ಅದೇ ರೀತಿ ಯಾವುದಾದ್ರೂ ಸೀರೆಗಳು ಇಷ್ಟ ಆಯಿತು ಅಂದರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೂಡ ನಮಗೆ ಕೊಟ್ಬಿಡ್ತಾರೆ. ಆ್ಯಂಡ್ ಎಲ್ಲ ಪಾರ್ಸಲ್ ಬಂಡಲ್ ಬಂಡಲ್ ಆಗೇ ಹೋಗುತ್ತೆ. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸ್ಗೆ ಸೇಲ್ ಮಾಡ್ತಾ ಇದ್ದಾರೆ. ನಿಮಗೆ ಎಷ್ಟು ಪೀಸ್ ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೋಬೋದು. ಲೈಕ್ ಇದು ಮಾತ್ರ ಅಲ್ಲದೆ ಇಲ್ಲಿ ನಿಮಗೆ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಕೂಡ ಅವೈಲಬಲ್ ಇದೆ. ಪ್ಯೂರ್ ಓಕೆನಾ, ರೇಷ್ಮೆ ಸೀರೆ, ಅಪ್ಪಟ ರೇಷ್ಮೆ ಸೀರೆಗಳು ಕೂಡ ಇಲ್ಲಿ ಅವೈಲಬಲ್ ಇರುತ್ತೆ. ಎಲ್ಲ ಥರ ವೆರೈಟಿ ಇದೆ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡಬೇಡಿ, ಸೊ that ನಿಮಗೂ ಐಡಿಯಾ ಬರುತ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಚೆನ್ನಾಗಿದ್ದೀರಾ?
ಎಸ್, ಚೆನ್ನಾಗಿದ್ದೀನಿ ಸರ್.
ಹಾಂ
ನಿಮ್ಮನ್ನು ನೋಡಿನೇ ತುಂಬ ದಿನ ಆಯಿತು.
ಹಾಂ ಮೇಡಮ್.
ಹೇಳಿ ಸರ್.
ಮೇಡಮ್ ನಮ್ಮ ಅಂಗಡಿ ಹೆಸರು ಬಂದು ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅಂತ, ಸುದರ್ಶನ್ ಆಪೋಸಿಟ್ ಬರುತ್ತೆ.
ಹಾಂ, ಓಕೆ, ಹೌದು ಹೌದು, ಖಂಡಿತ.
ರೆಗ್ಯುಲರಾಗಿ ನೀವು ವಿಡಿಯೋ ಮಾಡ್ತಾ ಇರ್ತೀರಲ್ಲ, ನಿಮಗೂ ಗೊತ್ತೇ, ರೆಗ್ಯುಲರ್ ಕಸ್ಟಮರ್ಸು ಬರ್ತಾ ಇರ್ತಾರೆ.
ಹಾಂ
ಏನಂದರೆ ನಮ್ಮ ಬಿಲ್ಡಿಂಗಲ್ಲೇ ಸುಮಾರು ಮೂರು ನಾಲ್ಕು ಶಾಪ್ ಇರುತ್ತೆ, ಮೇಲೆ ಕೆಳಗಡೆ ಅಂತ ಕನ್ಫ್ಯೂಷನ್ ಮಾಡ್ತಾರೆ.
ಹಾಂ ಹಾಂ
ಬಟ್ ಶಾಪಲ್ಲಿ ನಮ್ಮದು ಮಹಾಲಕ್ಷ್ಮಿ ಅಂತ ತರ್ಡ್ ಫ್ಲೋರ್ ಒಂದೇ ಇರೋದು.
ಹಾಂ,
ಏನೇ ಕನ್ಫ್ಯೂಷನ್ ಡಿಸ್ಪ್ಲೇ ಮೇಲೆ ನಂಬರ್ ಕೊಟ್ಟಿರ್ತೀವಿ, ಅದಕ್ಕೆ ಕಾಲ್ ಮಾಡಿ. ಯಾಕಂದರೆ ಬಿಲ್ಡಿಂಗಲ್ಲೇ ನಾಲ್ಕು ಶಾಪ್ ಇರೋದ್ರಿಂದ ಕನ್ಫ್ಯೂಷನ್ ಆಗುತ್ತೆ.
ಕನ್ಫ್ಯೂಷನ್ ಆಗುತ್ತೆ. ಹೌದು ಹೌದು ಹೌದು.
ಆದ್ದರಿಂದ ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅಂತಲೇ ಕೇಳ್ಕೊಬನ್ನಿ madam.
Okay okay, oh easy sir, main ರೋಡಲ್ಲೇ ಇದೆ, ಆಪೋಸಿಟ್ ಆಫ್ Sudarshan family store, ಆನೆ ಎದುರುಗಡೆನೇ ಇರೋದ್ರಿಂದ.
Okay madam. ಇಲ್ಲ, ಸ್ವಲ್ಪ nearest ಹೆಸರುಗಳು ತುಂಬ ಕನ್ಫ್ಯೂಷನ್ ಆಗುತ್ತೆ.
ಓ, ಅದು ಒಂದಾಗುತ್ತೆ. ಎಸ್,
ನಿಯರೆಸ್ಟ್ ಹೆಸರುಗಳು ಬಿಲ್ಡಿಂಗಲ್ಲಿ ಇರುತ್ತೆ, ಅದಕ್ಕೆ ಅದಕ್ಕೆ ಕಾಲ್ ಮಾಡಿದ್ರೆ ಸಾಕು ಮೇಡಮ್.
ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತಾರಲ್ಲ, ಅದು ಕಾಲ್ ಮಾಡಿಬಿಟ್ಟು ಬರೋದು ಬೆಸ್ಟ್. ಸೊ ಸ್ಟಾರ್ಟ್ ಮಾಡಿ ಸರ್.
ಹಾಂ ಮೇಡಮ್. ಮೇಡಮ್ ಇದು ಸ್ಟಾರ್ಟಿಂಗ್ ರೆಗ್ಯುಲರ್ ಪ್ರೈಸ್ ನಮ್ಮದು
ಎಸ್, ಎಷ್ಟು ಸರ್ ಇದ್ರ ಬೆಲೆ?
ನೂರ ಎಂಬತ್ತರಿಂದ ಇನ್ನೂರು ರೂಪಾಯಿ ಬರುತ್ತೆ ಇದೆಲ್ಲ.
ನೂರ ಎಂಬತ್ತು ರೂಪಾಯಿಂದ ಇನ್ನೂರು ರೂಪಾಯಿ.
ಹಾಂ ಮೇಡಮ್, ರೆಗ್ಯುಲರ್ ಇದು.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬಾರ್ಡ್ರ್ ಸೀರೆ ನೂರ ಎಂಬತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಒಳಗಡೆ ಬರುವಂತಹ ಕಲೆಕ್ಷನ್ಸು.
ಈ ಇದು ಯಾರಿಗಾನ ಗಿಫ್ಟ್ ಕೊಡೋಕ್ಕೆ ಅಥವಾ ದೇವ್ರಿಗೆ ಏನಕ್ಕೆ ಬೇಕಾ ತಗೋಬೋದು.
ದೇವರಿಗೆಲ್ಲ ಉಡ್ಸೋಕ್ಕೆ. ಹಾಂ,
ವಿತೌಟ್ ಬ್ಲೌಸ್ ಇರುತ್ತೆ, ವಿತ್ ಬ್ಲೌಸ್ ಇರುತ್ತೆ. ಇದರಲ್ಲಿ ಐದೂವರೆ ಪಕ್ಕ ಬಂದೇ ಬರುತ್ತೆ, ಫೈವ್ ಪಾಯಿಂಟ್ ಫೋರು.
ಓಕೆ ಓಕೆ ಹಾಂ
ಇದರಲ್ಲಿ ಒಳ್ಳೊಳ್ಳೆ ಕಲರ್ಸ್ ಕೂಡ ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಒನ್ ಏಯ್ಟಿಯಿಂದ ಟೂ ಹಂಡ್ರೆಡ್ ರುಪೀಸ್ ಬರುವಂತಹ ಕಲೆಕ್ಷನ್ಸ್ಗಳು.
ಒನ್ ಏಯ್ಟಿಯಿಂದ ಟೂ ಹಂಡ್ರೆಡ್
ವಿತ್ತು ಬರುತ್ತೆ, ವಿತೌಟ್ ಬ್ಲೌಸು ಬರುತ್ತೆ. ಇದ್ರಲ್ಲಿ ನಾವು ಹೇಳಲಿಕ್ಕಾಗೋದಿಲ್ಲ. ದೇವ್ರ ಗುಡಿಸೋಕ್ಕೆಲ್ಲ ಸೀರೆಗಳೆಲ್ಲ ಬೇಕು, ಬಾರ್ಡರ್ ಸೀರೆ ಎಲ್ಲ ಕೊಡೋಕ್ಕೆಲ್ಲ ಬೇಕು ಅಂದರೂ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು.
ಕೊಡೋರ್ಗೂ ತಗೋಬೋದು ಓನ್ ಯೂಸ್ಗೆ.
ಕ್ವಾಲಿಟಿ ಅಂತೂ ತುಂಬ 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 ಚೆನ್ನಾಗಿದೆ.
ಮೇಡಮ್ ನಮಸ್ತೆ ಮೇಡಮ್. ಅದರಲ್ಲೇ ಮೇಡಮ್ ಇದು ಯಾರಿಗಾನ ಗಿಫ್ಟಿಂಗ್ ಕೊಡೋಕ್ಕೆ ರಫ್ಯೂಸ್ ಬೇಕು ಅಂದರೆ ಬಟ್ಟೆ ಚೆನ್ನಾಗಿದೆ, ಓನ್ ಯೂಸ್ಗೆಲ್ಲ ಚೆನ್ನಾಗಿದೆ.
ಹಾಂ, ಓನ್ ಯೂಸ್ಗೆ, ಗಿಫ್ಟಿಂಗ್ಗೆ. ಸರ್ ಸಿಂಗಲ್ ಪೀಸ್ ಕೂಡ ಕೊಡ್ತೀರಲ್ಲ ಅಂಗಡಿಗೆ ಬಂದರೆ?
ಹಾಂ, ಸಿಂಗಲ್ Piece available madam.
ಅಂಗಡಿಗೆ ಬಂದರೆ ಯಾವ್ದು ಎಷ್ಟು ಬೇಕಾದರೂ ತೊಗೋಬೋದು.
ಹಾಂ ಮೇಡಮ್, ಇದು ಟೂ ಸಿಕ್ಸ್ಟಿ ಬರುತ್ತೆ.
ಓಕೆ, ಹಾಂ ಹಾಂ ಓಕೆ,
ಬಟ್ಟೆ ಚೆನ್ನಾಗಿದೆ ಮೇಡಮ್, ಕ್ವಾಲಿಟಿ ಹೆವಿ ಕ್ವಾಲಿಟಿ ಬರುತ್ತೆ. ಇದು ನಿಮಗೆ three fifty four hundred selling ಇದೆ ಹೊರಗಡೆ.
ಹಾಂ ಹಾಂ
ಹೆವಿ ಕ್ವಾಲಿಟಿ ಬರುತ್ತೆ. ಇದೆಲ್ಲ ಬಾಕ್ಸ್ ಐಟಮ್ ಬರುತ್ತೆ.
ಓಕೆ,
ಏನಂದರೆ ಕಲರ್ಸು ಡಿಸೈನ್ಸು ತುಂಬ ಇದೆ. ಇದು ಈ ಥರ ಬಂಡಲ್ ಬಂಡಲ್ಲೇ ಸಿಕ್ಬಿಡುತ್ತೆ.
ಹಾಂ ಹಾಂ
ರಫ್ಯೂಸ್ಗೂ ಚೆನ್ನಾಗಿರುತ್ತೆ.
ಓಕೆ
ಇದೆಲ್ಲ ಟೂ ಸಿಕ್ಸ್ಟಿ ಬೀಳುತ್ತೆ. ಬಟ್ಟೆ quality heavy madam,
okay two sixty rupees.
ಕೊಡೋರಿಗೆಲ್ಲ ಚೆನ್ನಾಗಿದೆ.
Yes,
ಏ ಇದೇ ನಿಮಗೆ ಹೊರಗಡೆ ಅವರೇ ಮುನ್ನೂರೈವತ್ತು ನಾನ್ನೂರು ರೂಪಾಯಿ, ಸಿಕ್ಸ್ ಪಾಯಿಂಟ್ ತ್ರೀ ಬರುತ್ತೆ Metres ಎಲ್ಲ.
okay.
ಹೊರಗಡೆ ಅವರೇ ಮುನ್ನೂರೈವತ್ತಿದೆ.
ಹಾಂ
ಯಾಕಂದ್ರೆ ನಮ್ಮದು ಓನ್ ಜಾಗ ಇರೋದ್ರಿಂದ ಇದು ಟ್ವೆಂಟಿ ರುಪೀಸ್ ಮಾರ್ಜಿನಲ್ಲಿ ನಾವು ಸೇಲ್ ಮಾಡ್ತೀವಿ ಮೇಡಮ್.
ಹಾಂ ಹಾಂ ಇದು ನಿಮ್ಮ ಸ್ವಂತ ಜಾಗ?
ಹೌದು ಮೇಡಮ್, ಈ ಫ್ಲ್ಯಾಟ್ ಬಂದು ಸ್ವಂತ ಇರುತ್ತೆ, ತರ್ಡ್ ಫ್ಲೋರ್ ಇರುತ್ತೆ ಮಹಾಲಕ್ಷ್ಮಿ.
ಹಾಂ
ಯಾಕಂದ್ರೆ ನಮ್ಗೆ ರೆಗ್ಯುಲರ್ ಕಸ್ಟಮರ್ ಇರಬೇಕು, ಅದರಿಂದ ರೀಸನಬಲ್ ಪ್ರೈಸ್ ಕೊಡ್ತೀವಿ.
ಓಕೆ,
ಯಾಕಂದರೆ ಬಂಡಲ್ ಬಂಡಲ್ ಬೇಕಾದ್ರೆ ಈ ಥರ ಕೊಡ್ತೀವಿ ನಿಮಗೆ, ಒಳ್ಳೊಳ್ಳೆ ಕಲೆಕ್ಷನ್ ಸಿಕ್ಬಿಡುತ್ತೆ ನಿಮಗೆ.
ಹಾಂ ಹಾಂ ಎಸ್. ಸೊ ಫ್ರೆಂಡ್ಸ್ ಬೇಕು ಅಂದರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಇದು ಡೋಲಾ ಸಿಲ್ಕ್ ಅಂತೀವಿ,
ಹಾಂ
ಹೆವಿ ಕ್ವಾಲಿಟಿ ಬರುತ್ತೆ ಡೋಲಾ ಸಿಲ್ಕಲ್ಲಿ.
ಓಕೆ
ಸ್ಯಾರಿ ಆಲ್ ಓವರ್ ಹೀಗೆ ಬರುತ್ತೆ, ಸಾಫ್ಟಾಗಿರುತ್ತೆ. ಬಟ್ಟೆನೂ ಅಷ್ಟೇ ಮೇಡಮ್, ತುಂಬ ಸಾಫ್ಟ್ ಇದೆ, ಕ್ವಾಲಿಟಿ ಸೂಪರ್ ಆಗಿದೆ ಮೇಡಮ್.
ಓಕೆ
ಇದು ಬಂದು ಬ್ಲೌಸ್ ಬರುತ್ತೆ, ವೇರಿಂಗಲ್ಲಿ ಚೆನ್ನಾಗಿ ಸಿಕ್ಸ್ ಪಾಯಿಂಟ್ ತ್ರೀ ಬರುತ್ತೆ ಬಟ್ಟೆ ಎಲ್ಲ.
ಓಕೆ Okay
With blouse six point three six point two ಬರುತ್ತೆ.
ಹಾಂ
ಕಲರ್ಸ್ಗಳು ಅಷ್ಟೇ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು ಡಿಸೈನ್ಸು ತುಂಬ ಬರುತ್ತೆ.
ಹ್ಞೂ
ಎಲ್ಲ ಶಾಂಪಲ್ ತೋರಿಸಿದ್ದೀನಿ.
ಓಕೆ.
ಬಂಡಲ್ಸ್ ಬೇಕಾದ್ರೆ ಬಂಡಲ್ಸು ಸಿಗುತ್ತೆ ಮೇಡಮ್ ಇದರಲ್ಲಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಡೋಲಾ ಸಿಲ್ಕ್.
ಇದರಲ್ಲಿ ಒಳ್ಳೊಳ್ಳೆ ಕಲರ್ಸ್ ಇದೆ ಮೇಡಮ್. ಏನಂದರೆ ಇದು ವೇರಿಂಗಲ್ಲಿ ಚೆನ್ನಾಗಿದೆ.
ಏನು ಸರ್ ಬೆಲೆ?
ಇದು ಬಂದು ನಿಮಗೆ three fifty four hundred retail cost ಇದೆ ಮೇಡಮ್. ನಿಮಗೆ ಬಂದಿದ್ದು ಟೂ ಸೆವೆಂಟಿ.
Two seventy.
ಹೌದು ಮೇಡಮ್, ಇನ್ನೂರ ಎಪ್ಪತ್ತು ರೂಪಾಯಿ ಕೊಡೋರಿಗೆ.
ಓಕೆ ಫ್ರೆಂಡ್ಸ್, ಹಾಂ ಹಾಂ
ನೋಡಿ ಮೇಡಮ್, ಬಂಡಲ್ಸ್ ಬಂಡಲ್ಸ್ ಬೇಕಾದ್ರೆ ಈ ಥರ ಕೊಡ್ತೀವಿ ನೋಡಿ, ಈ ಥರ ಬಂಡಲ್ಸೇ ಸಿಕ್ಬಿಡುತ್ತೆ.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಟೂ ಸೆವೆಂಟಿ ರುಪೀಸ್ಗೆ ನಮಗೆ ಡೋಲಾ ಸಿಲ್ಕ್ ಸಿಗ್ತಾ ಇದೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಇದು ಲೆಲ್ಲಿನ್ ಸ್ಯಾರಿ ಅಂತೀವಿ, ಡೋಲೋ ಲೆಲ್ಲಿನು.
ಓಕೆ, ಹಾಂ ಹಾಂ
ಬಟ್ಟೆ ಚೆನ್ನಾಗಿದೆ. ಇದು ಹೋಮ್ ವಾಶ್ ಮಾಡಲಿ, ಏನಾಗಲ್ಲ ಬಟ್ಟೆ.
ಓಕೆ
ಕ್ವಾಲಿಟಿ ಹೆವಿ ಬರುತ್ತೆ.
ಹಾಂ ಹಾಂ, ಇಲ್ಲಿ ಟಚ್ ಮಾಡ್ಬೋದಾ?
ಹಾಂ ಮೇಡಮ್, ಫೀಲ್ ಮಾಡಿ.
Okay, yes sir, ಸಾಫ್ಟಾಗಿ ಚೆನ್ನಾಗಿದೆ.
six point three ಬರುತ್ತೆ.
ಹಾಂ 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 ಹಾಂ.
ಈ ಆಫೀಸ್ ವೇರ್ಗೆ, ಟೀಚರ್ಸ್ಗೆ, ನಿನ್ನೆ ಟೀಚರ್ಸ್ ಕೂಡ ನಲ್ವತ್ತು ಸ್ಯಾರಿ ಕೊಟ್ಟೆ.
ಓ ಸೂಪರು.
ಬಟ್ಟೆ ಹೆವಿ, ರಿಪೀಟ್ ಬಂದು ತಗೊಂಡು ಹೋಯ್ತವ್ರೆ.
ಓಕೆ, ಇದು ಬ್ಲೌಸು.
ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ ಇದು. ಹೌದು ಮೇಡಮ್, ರೆಗ್ಯುಲರ್ ಕಸ್ಟಮರ್ಸ್ ಎಲ್ಲ ತುಂಬ ತಗೊಂಡು ಹೋಯ್ತವ್ರೆ ಇದು.
ಹ್ಞೂ,
ರೆಗ್ಯುಲರ್ ಸ್ಟಾಕ್ ಕೂಡ ಇದು, ರೆಗ್ಯುಲರ್ ಆಗಿ ಸಿಗುತ್ತೆ. ಬಟ್ ಒಳ್ಳೊಳ್ಳೆ ಕಲರು, ಒಳ್ಳೊಳ್ಳೆ ಡಿಸೈನ್ಸ್ ಇದೆ ಇದು.
ಏನು ಸರ್ ಬೆಲೆ ಇದಕ್ಕೆ?
ಮೇಡಮ್ ಮುನ್ನೂರ ಹತ್ತು ರೂಪಾಯಿ.
ಮುನ್ನೂರ ಹತ್ತು ರೂಪಾಯಿ. ಸೂಪರು.
ನೋಡಿ ಮೇಡಮ್, ಕಲರ್ಸ್ ಹೇಗಿದೆ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, three hundred and ten rupees ಮಾತ್ರನೇ. ಬ್ಯೂಟಿಫುಲ್ ಆಗಿರುವಂಥ ಸೀರೆ. ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದರಲ್ಲೂ ಕೂಡ ಅಷ್ಟೇ ನಿಮಗೆ ಬಂಡಲ್ಸ್ ಬಂಡಲ್ಸೇ ಇರುತ್ತೆ.
ಓಕೆ,
ಎಷ್ಟು ಪೀಸ್ ಬೇಕಾದ್ರೆ ಸಿಗುತ್ತೆ ಸ್ಟಾಕು.
ಹಾಂ,
ಬಟ್ ಈ ಮಂತ್ವರೆಗೂ ಇರುತ್ತೆ ಇದು. ಇನ್ನೊಂದು week, ten days fifteen days. Next ಮಂತ್ಗೆ ನಮಗೆ ಹೊಸ ಸ್ಟಾಕ್ ಬರುತ್ತೆ. ಫಿಫ್ಟೀನ್ ಡೇಸ್ಗೆ ನಮ್ಮದು ವಿಡಿಯೋ ಚೇಂಜ್ ಆಗ್ತಾ ಇರುತ್ತೆ. ಟೆನ್ ಡೇಸ್ ಫಿಫ್ಟೀನ್ ಡೇಸ್ಗೆಲ್ಲ ಐಟಮ್ ಚೇಂಜ್ ಆಗ್ತಾ ಇರುತ್ತೆ.
ಓಕೆ
ನೆಕ್ಸ್ಟು ಫೆಬ್ರವರಿ ಅಷ್ಟೊತ್ತಿಗೆ ಇನ್ನೂ ಹೊಸ ಸ್ಟಾಕ್ ಬಂದಿರುತ್ತೆ. ಆ ಥರ ಇದು ವಿಡಿಯೋ.
ಓಕೆ. ಸೊ ಫ್ರೆಂಡ್ಸ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಕಾಂಜೀವರಂ ಸಿಲ್ಕ್ ಅಂತೀವಿ, ರಾ ಸಿಲ್ಕಲ್ಲೇ
ಹ್ಞೂ ಹ್ಞೂ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳಿದೆಲ್ಲ. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ರಾ ಸಿಲ್ಕಲ್ಲಿ ಬರುತ್ತೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿ, ಇದರಲ್ಲೂ ಕೂಡ ಒಳ್ಳೊಳ್ಳೆ ಕಲರ್ ಸಿಗುತ್ತೆ ಮೇಡಮ್.
ಹ್ಞೂ, ಓಕೆ,
ಇದೆಲ್ಲ ಗಿಫ್ಟಿಂಗ್ ಪರ್ಪಸ್ಗೆ ತುಂಬ ಚೆನ್ನಾಗಿರುತ್ತೆ.
ಹಾಂ
ಕಲರ್ ಕಾಂಬಿನೇಷನ್ ಅಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಕಾಂಟ್ರಾಸ್ಟು ಇದು ಕೂಡ ಆಫರಲ್ಲಿ ಕೊಡ್ತಾ ಇದ್ದೀನಿ.
ಹಾಂ,
ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ ಮೇಡಮ್.
ಓಕೆ. ಸೊ ಫ್ರೆಂಡ್ಸ್
ಇದು ಬಂದು ನಿಮಗೆ ತೌಸಂಡ್ಗೆ ತ್ರೀ ಸ್ಯಾರಿ ಮೇಡಮ್. ಲಾಸ್ಟ್ Month ಇದೆ ಕೊಟ್ಟಿದ್ದೆ, ಈಗಲೂ ಅಷ್ಟೇ ತೌಸಂಡ್ಗೆ ತ್ರೀ ಸ್ಯಾರಿ ಕೊಡ್ತಾ ಇದ್ದೀನಿ offer price madam.
ತೌಸಂಡ್ಗೆ three. Okay
Kanjeevaram silk wedding collection ಅಂತೀವಿ ಇದಕ್ಕೆ.
okay,
ಎಂಬೋಸಲ್ಲಿ all over grand, six point three ಬರುತ್ತೆ. ಸ್ಯಾರಿ ಚೆನ್ನಾಗಿದೆ
yes. So friends ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್. ಹೇಗಿದೆ ಮೇಡಮ್ ಸ್ಯಾರಿ? ಹೊಸ ಸ್ಟೈಲು, ಪ್ಯಾಟರ್ನ್ಸ್ ತುಂಬ ಚೆನ್ನಾಗಿದೆ.
ಸೀರೆ ಸೂಪರ್ ಆಗಿದೆಯೇ? ಹಾಂ ಹಾಂ,
ಲೇಟೆಸ್ಟ್ ಪ್ಯಾಟರ್ನು. ಕ್ರೇಪ್ ಸಿಲ್ಕಲ್ಲಿ ಇದು ಒಂಥರ ಡೋಲಾ ಕ್ರೇಪ್ ಅಂತೀವಿ.
ಓಕೆ,
ಬಟ್ಟೆ ತುಂಬ ಚೆನ್ನಾಗಿದೆ ಮೇಡಮ್.
ಹಾಂ
ಈಗ ಮದುವೆ ಸೀಸನ್ ಇರೋದ್ರಿಂದ ಈ ಫೆಬ್ರವರಿ ಜನವರಿ ಎಂಡಲ್ಲಿ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ
ಹಾಂ, ಓಕೆ.
ನೋಡಿ ಮೇಡಮ್. ಹೇಗಿದೆ
ಎಷ್ಟು ಸರ್ ಇದ್ರ ಬೆಲೆ?
ಸ್ಯಾರಿ ನೋಡಿ ಮೇಡಮ್.
ಅದೇ ಸೀರೆ ಚೆನ್ನಾಗಿದೆ.
ಪ್ರೈಸ್ ಹೇಳಿದ್ರೆ ಖುಷಿ ಆಗೋಯ್ತೀರ ಮೇಡಮ್.
ಹೇಳಿ ಸರ್, ಎಷ್ಟು ಸರ್ ಇದು?
ಸರಿ ಸರಿ ನೋಡಿ, ಕಲರ್ ಕಾಂಬಿನೇಷನ್ ಹೇಗಿದೆ, ಗ್ರ್ಯಾಂಡ್ ಬ್ಲೌಸು. ರೇಟ್ ಕೇಳಿದ್ರೆ ಖುಷಿ ಆಗೋಯ್ತೀರ
ಹೇಳಿ ಸರ್, ಎಷ್ಟಂತ ಹೇಳಿ ಸರ್.
ಮೇಡಮ್. ನಾನ್ನೂರ ಹತ್ತು ರೂಪಾಯಿ.
ನಾನ್ನೂರ ಹತ್ತು. Super.
Soft ಆಗಿದೆ, ಗ್ರ್ಯಾಂಡ್ ಆಗಿದೆ, ಹೋಮ್ ವಾಷಬಲ್ ಮೇಡಮ್.
ಓಕೆ
ಮನೆಯಲ್ಲೇ ವಾಶ್ ಮಾಡಲಿ, ಬಟ್ಟೆ ತುಂಬ ಚೆನ್ನಾಗಿದೆ.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ ಫೋರ್ ಹಂಡ್ರೆಡ್ ಟೆನ್ ರುಪೀಸ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಬರುತ್ತೆ.
ಫೋರ್ ಟೆನ್ನು ಮತ್ತು ಕಲರ್ಸ್ ಕೂಡ ತುಂಬ ಇದೆ ಮೇಡಮ್ ಇದರಲ್ಲಿ. ಹೌದು, ಒಳ್ಳೊಳ್ಳೆ ಕಲರ್ ಇದೆ, ಬಟ್ಟೆ ಕೂಡ ತುಂಬ ಚೆನ್ನಾಗಿದೆ ಮೇಡಮ್. ಹೋಮ್ ವಾಷಬಲ್ಲು,
ಹಾಂ, ಸೊ ಯಾರಿಗಾದ್ರು ಬೇಕಂದ್ರೆ
ರೇಟ್ ಕೂಡ ರೀಸನಬಲ್ ಇದೆ ಮೇಡಮ್. ಕ್ರೇಪ್ ಸಿಲ್ಕಲ್ಲಿ ಇದು, ಡೋಲಾ ಸಿಲ್ಕಲ್ಲಿ ಬಟ್ಟೆ ಹೆವಿ ಬರುತ್ತೆ, ಬಟ್ಟೆ ತುಂಬ ಚೆನ್ನಾಗಿದೆ.
ಹಾಂ ನಾನು ಮಾತಾಡಲ್ಲ.
ಹಾಂ ಮೇಡಮ್
ಸೊ ಯಾರಿಗಾದ್ರು ಬೇಕು ಅಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್. ಇವಾಗ ಬಿಚ್ತಾ ಇದ್ದೀರಾ?
ಹಾಂ ಮೇಡಮ್, ಇವಾಗ ಬಂದಿದೆ ಸ್ಟಾಕ್ ಇದು.
ಹಾಂ ಹಾಂ. ಓ, ಬ್ರ್ಯಾಂಡ್ ನ್ಯೂ collection.
ಸುಮಾರೊಂದು ನೂರು ಸೀರೆ ಬಂದಿದೆ ಗೋಲ್ಡ್ ಸ್ಯಾರಿ.
ಓಕೆ,
ಈಗ ಕಾಲೇಜ್ ಫಂಕ್ಷನ್ ಎಲ್ಲ ಇದೆಯಲ್ಲ, ಸ್ಕೂಲ್ದು ಕಾಲೇಜು ಆ್ಯನ್ಯುವಲ್ ಡೇ ಇರುತ್ತೆ, ಯೂನಿಫಾರ್ಮ್ ಬೇಕು ಅಂತಾರೆ, ಅದಕ್ಕೋಸ್ಕರ ಗೋಲ್ಡ್ ಮಾಡಿಸಿದ್ದೀರಿ ಈ ಸಲ.
ಹೌದೌದು. ಹಾಂ, ತುಂಬ ಜನ ಯೂನಿಫಾರ್ಮ್ ಥರ ಎಲ್ಲ ಕೇಳ್ತಾರೆ. ಹೌದು, ಸೂಪರ್ ಆಗಿದೆ ಸರ್.
ಇದಕ್ಕೆ ವೈಟ್ ಬ್ಲೌಸ್ ಬರುತ್ತೆ, ವರ್ಕ್ ಬ್ಲೌಸು.
ಓಕೆ,
ಈ ಥರ ವರ್ಕ್ ಬ್ಲೌಸ್ ಬರುತ್ತೆ.
ಹಾಂ ಹಾಂ
ಒಂದೇ ಥರ ಬೇಕಾದ್ರೆ ಐವತ್ತು ಪೀಸು ನೂರು ಪೀಸ್ ಬೇಕಾದ್ರೆ ಸಿಗುತ್ತೆ ಮೇಡಮ್.
ಎಷ್ಟು ಸರ್ ಇದು?
ಮೇಡಮ್ ಇದು ರೇಟ್ ಬಂದು ರೀಸನಬಲ್ ರೇಟ್ ಮೇಡಮ್, ಮುನ್ನೂರ ಎಂಬತ್ತು.
ಎಷ್ಟು? ಮುನ್ನೂರ ಎಂಬತ್ತಾ sir?
ಹೌದು madam, all Over grand.
ನಿಜವಾಗ್ಲೂನಾ?
ಹಾಂ ಮೇಡಮ್, ಮುನ್ನೂರ ಎಂಬತ್ತು.
Wow, super sir, worth. So friends, ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ತ್ರೀ ಏಯ್ಟಿ ರುಪೀಸ್ ಮಾತ್ರನೇ ಇದ್ರ ಬೆಲೆ.
ಇದು ಟಾಪ್ ಡೈ ಸಿಲ್ಕಲ್ಲಿ ಟಿಶ್ಯೂ ವೆರೈಟಿ ಅಂತೀವಿ.
ಹ್ಞೂ ಓಕೆ.
ಟಿಶ್ಯೂ ಅಲ್ಲಿ ಇದು ಕ್ವಾಲಿಟಿ ಹೆವಿ ಬಟ್ಟೆ ಬರುತ್ತೆ, ಜರಿ ಕೂಡ ಅಷ್ಟೇ ಹೆವಿ ಬರುತ್ತೆ.
ಹ್ಞೂ
ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ ಮೇಡಮ್.
ಹಾಂ ಎಷ್ಟು ಸರ್ ಇದ್ರ ಬೆಲೆ?
ಮದುವೆಗಳಿಗೆಲ್ಲ ಆರಾಮಾಗಿ ಉಡೋದು. ಈ ಮೀನಾ ಡಿಸೈನ್ ಸ್ಟೈಲ್ ಎಲ್ಲ ನೋಡಿ ಮೇಡಮ್, ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಬಾರ್ಡರ್ ಕಾನ್ಸೆಪ್ಟ್ ಅಷ್ಟೇ, ಆಪೋಸಿಟ್ ಪಲ್ಲು ಬ್ಲೌಸ್ ಬರುತ್ತೆ, ಸಿಲ್ವರ್ ಪಲ್ಲು ಬರುತ್ತೆ ಮೇಡಮ್.
ಹ್ಞೂ ಹ್ಞೂ
ಈಗ ಟ್ರೆಂಡ್ ಇದೆ ಇದು.
ಹ್ಞೂ ಹ್ಞೂ
ಬ್ಲೌಸ್ ಕೂಡ ಅಷ್ಟೇ ಕಾಂಟ್ರಾಸ್ಟ್ ಬ್ಲೌಸು.
ಹ್ಞೂ
ಬ್ಲೌಸು ನಿಮಗೆ ಆಲ್ ಓವರ್ ಬುಟ್ಟ ಬರುತ್ತೆ. ಬ್ಲೌಸ್ ಕೂಡ ಗ್ರ್ಯಾಂಡ್ ಆಗಿದೆ. ವೆಡ್ಡಿಂಗ್ ಕಲೆಕ್ಷನ್ಗೆ ತುಂಬ ಚೆನ್ನಾಗಿದೆ. ಯಾರಿಗಾನ ಸಿಸ್ಟರ್ಸು ತುಂಬ ಬೇಕಾಗಿರೋರು ಮದುವೆಗಳಿಗೆಲ್ಲ ಆರಾಮಾಗಿ ಕೊಡ್ಬೋದು ಈ ಸ್ಯಾರೀಸ್ ಎಲ್ಲ.
ಹ್ಞೂ
ನಾನ್ನೂರ ಎಂಬತ್ತು ರೂಪಾಯಿ ಬೀಳುತ್ತೆ ಮೇಡಮ್. ಇದರಲ್ಲಿ ನಾನ್ನೂರ ಎಂಬತ್ತು.
ನಾನ್ನೂರ ಎಂಬತ್ತು.
ಇದರಲ್ಲಿ ನಾಲ್ಕರಿಂದ ಐದು ಡಿಸೈನ್ ಬರುತ್ತೆ. ಕಲರ್ಸ್ ಎಂಟರಿಂದ ಹತ್ತು ಕಲರ್
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, four eighty rupees top dye ಸೀರೆ ಇಷ್ಟು ಕಡಿಮೆ ಪ್ರೈಸಲ್ಲಿ ನನಗೆ ಗೊತ್ತಿಲ್ಲ ಎಲ್ಲಿ ಸಿಗುತ್ತೆ ಅಂತ.
ನೋಡಿ ಮೇಡಮ್.
ಬಟ್ ನಮ್ಮ ಮಹಾಲಕ್ಷ್ಮಿ ಸಿಲ್ಕ್ಸಲ್ಲಿ ನಿಮಗೆ ಎಲ್ಲ ಥರದ ಸೀರೆ ಕೂಡ ಅಫೋರ್ಡಬಲ್ ರೇಂಜಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ನೋಡಿ ಇದೆಲ್ಲ ಪೋಚಂಪಲ್ಲಿ ಸ್ಟೈಲು
ನೋಡಿ, ಇದರಲ್ಲೇ ಪೋಚಂಪಲ್ಲಿ ರೇಂಜ್ ಕೂಡ ಅವೈಲಬಲ್ ಇದೆ.
ಚೆಕ್ಸ್ ಪುಟ್ಟ. ಇದು ಕಲರ್ ಚೆನ್ನಾಗಿದೆ, ರೇರ್ ಕಲರ್.
ಹ್ಞೂ
ಇದೆಲ್ಲ ಕೊಡ್ತಾರೆ, ಶಾಂಪಲ್ಸ್ ಇರುತ್ತೆ.
ಹ್ಞೂ
ಶಾಪ್ಗೆ ವಿಸಿಟ್ ಮಾಡಿ ನೋಡಿ ಮೇಡಮ್, ಅಲ್ಲಿದೆ ಬಂಡಲ್ ಬಂಡಲ್ ಇದೆ, ತುಂಬ ಸೆಲೆಕ್ಷನ್ಸ್ ಇದೆ ಅದರಲ್ಲಿ
ಓಕೆ ಓಕೆ. ಸೊ ಫ್ರೆಂಡ್ಸ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಇದು semi crepe madam, Mysuru ಸಿಲ್ಕಲ್ಲೇ semi crepe.
okay.
ಈ ಸಲ ಆಫರ್ ಕೊಡ್ತಾ ಇದ್ದೀನಿ.
ಹಾಂ
ಓಮ್ ವಾಷಬಲ್ ಬಟ್ಟೆ ಬರುತ್ತೆ ಇದು. ಬಟ್ಟೆ ತುಂಬ ಚೆನ್ನಾಗಿದೆ ಮೇ.
ಹ್ಞೂ
ಈ ಸಲ ಕ್ರೇಪ್ ಎಲ್ಲ ನಾನು ಸ್ವಲ್ಪ ಕ್ಲಿಯರಿಂಗ್ ಅಂತ ಆಫರ್ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಕ್ರೇಪಲ್ಲಿ ಒಳ್ಳೊಳ್ಳೆ ಕ್ವಾಲಿಟಿ ಬರುತ್ತೆ, ಒಳ್ಳೊಳ್ಳೆ ಡಿಸೈನ್ಸ್ ಇದೆ ಕ್ರೇಪಲ್ಲಿ. ಇದೆಲ್ಲ ನೋಡಿ ಮೇಡಮ್, ಇದೆಲ್ಲ ಫೈವ್ ಫಿಫ್ಟಿ ಬೀಳುತ್ತೆ ಕ್ರೇಪಲ್ಲಿ.
ಹ್ಞೂ
ಇದರಲ್ಲೂ ಒಳ್ಳೊಳ್ಳೆ ಕಲರ್ ಸಿಗುತ್ತೆ.
ಹ್ಞೂ
ಐನೂರ ಐವತ್ತು ಕ್ರೇಪಲ್ಲೇ ನೋಡಿ.
ಹಾಂ
ಇದೆಲ್ಲ ಅಷ್ಟೇ ಫೈವ್ ಫಿಫ್ಟಿ. ಒಳ್ಳೊಳ್ಳೆ ಸ್ಯಾರಿ ಇದೆಲ್ಲ five fifty madam.
ನೀವೆಷ್ಟಕ್ಕೆ ಕೊಡ್ತಾ ಇದ್ದೀರಾ? Five fifty ಯಾವ್ದು ತಗೊಂಡ್ರು?
ಯಾವುದನ್ನೇ ಎತ್ಕೊಳ್ಳಿ ಫೈವ್ ಫಿಫ್ಟಿ ಇದೆ ಕ್ರೇಪ್.
ವಾವ್.
ಇದು ಗ್ರ್ಯಾಂಡ್ ಆಗಿರುತ್ತೆ, ಓಮ್ ವಾಷಬಲ್ಲು, ಬಟ್ಟೆನೂ ಚೆನ್ನಾಗಿದೆ.
ಹಾಂ ಹಾಂ
ಇದು ಫೈವ್ ಫಿಫ್ಟಿ ಇದು.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾವ ಸೀರೆ ಕ್ರೇಪ್ ಸಿಲ್ಕ್ ಸ್ಯಾರಿ ತೊಗೊಂಡ್ರು ನಿಮಗೆ ಫೈವ್ ಫಿಫ್ಟಿ ರೇಂಜ್.
ಶಾಪ್ಗೆ ಬಂದರೆ ಇನ್ನೂ ವೆರೈಟೀಸ್ ತುಂಬ ಇದೆ.
ಓಕೆ,
ಇದೆಲ್ಲ ನೋಡಿ ಅಷ್ಟೇ ಫೈವ್ ಫಿಫ್ಟಿ.
ಸೊ ಐನೂರೈವತ್ತು ರೂಪಾಯಿಗೆ ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕ್ರೇಪಲ್ಲಿ ನೋಡ್ರಲ್ಲ ಐನೂರೈವತ್ತು.
ಹೌದು
ಇದು ಬಂದು ಪ್ಯೂರ್ ಕ್ರೇಪ್ ಮಿಕ್ಸ್ ಬರುತ್ತೆ.
ಹೌದು.
ಸೆಮಿ ಕ್ರೇಪಲ್ಲೇ ಇದು ಸೆವೆನ್ ಫಿಫ್ಟಿ ಏಯ್ಟ್ ಹಂಡ್ರೆಡ್ ಮಾರಿರೋಂಥ ಸ್ಯಾರಿ ಮೇಡಮ್.
ಹಾಂ ಓಕೆ.
ನಿಮ್ಮ ಚಾನಲಲ್ಲೇ ಮಾರಿದ್ದೀನಿ ಫೋರ್ ಮಂತ್ಸ್ ಬ್ಯಾಕಲ್ಲಿ.
ಹೌದು.
ಏಳ್ನೂರೈವತ್ತು ಎಂಟುನೂರು ಎಂಟುನೂರೈವತ್ತು ಮಾರಿರೋ ಕ್ರೇಪ್ ಎಲ್ಲ ಮೇಡಮ್ ಫೈವ್ ಫಿಫ್ಟಿಯಿಂದ ಕೊಡ್ತಾ ಇದ್ದೀನಿ.
ಹ್ಞೂ
ಕ್ಲಿಯರಿಂಗ್ ಸೇಲ್ ಅಂತ ಆಫರಲ್ಲಿ ಕೊಡ್ತಾ ಇದ್ದೀನಿ ಈ ಸಲ.
Wow, five fifty.
ನೋಡಿ ಎಲ್ಲ ಅಷ್ಟೇ five fifty six hundred six fifty ಒಳಗಡೆ ಬರುತ್ತೆ ಇದೆಲ್ಲ.
ಓಕೆ.
ಒಳ್ಳೊಳ್ಳೆ ಗ್ರ್ಯಾಂಡ್ ಸ್ಯಾರಿ ಇದೆ.
ಹ್ಞೂ ಹ್ಞೂ
ಎಲ್ಲ ಅಷ್ಟೇ ಐನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಇದು ನೋಡಿ ನಮೃತ ಮಿಕ್ಸ್ ಬರುತ್ತೆ. ಇದು ತ್ರೀ ಡಿ ಕಲರಲ್ಲಿ ಸಿಂಗಲ್ ಕಲರ್ ಮಾಡಿಸಿರೋದು.
ಹ್ಞೂ ಹ್ಞೂ
ಇದು ಕೂಡ ಅಷ್ಟೇ ಐನೂರೈವತ್ತು ಆರುನೂರು ರೂಪಾಯಿನೇ ಮೇಡಮ್.
ಹ್ಞೂ ಓಕೆ.
ನೋಡಿ ಇದೆಲ್ಲ ಕ್ಲಿಯರಿಂಗ್ ಸೇಲ್ ಅಂತ ಆಫರಲ್ಲಿ ಕೊಡ್ತಾ ಇದ್ದೀನಿ. ಈಗ ಯಾರಿಗಾನ ಮದುವೆಗೆ ಯಾರಿಗಾನ ಕೊಡೋರ್ಗೆ ಏನಾರ ಬೇಕು ಅಂದರೆ ತಗೋಬೋದು ಇದು.
ಹ್ಞೂ
ಗಿಫ್ಟ್ ಈಗ ಯಾರಿಗಾನ ಕೊಡಬೇಕು ಅಂದರೆ ಅವ್ರು ಕೊಡ್ಬೋದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಕ್ಲಿಯರೆನ್ಸ್ ಸೇಲ್, ಆಫರ್ ಸೇಲ್ ನಮ್ಮ ಮಹಾಲಕ್ಷ್ಮಿ ಸಿಲ್ಕ್ಸಲ್ಲಿ ಸೂಪರಾಗಿ ನಡೀತಾ ಇದೆ. ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಇದೆಲ್ಲ ಬಂದುಬಿಟ್ಟು ಈ ಲಿಮಿಟೆಡ್ ಆಫರ್ ಮಾತ್ರನೇ. ಆಮೇಲೆ ಮತ್ತೆ ನೀವು ವೀಡಿಯೋ ನೋಡ್ಕೊಂಡು ತುಂಬ ದಿನ ಆದಮೇಲೆ ಬಂದರೆ ಈ ಕಲೆಕ್ಷನ್ಸ್ ಎಲ್ಲ ಸಿಗೋದಿಲ್ಲ. ಸೊ ಇವಾಗ ಆಫರ್ ಇರುವಾಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ. ಸಣ್ಣ ಬಾರ್ಡ್ರು, ದೊಡ್ಡ ಬಾರ್ಡ್ರು, ಮತ್ತು ಏನು ಹೇಳೋದು, ಲೈಕ್ ಈ ಕಡೆಲ್ಲ ನೀವು ನೋಡ್ತಾ ಇದ್ದೀರಾ ಒನ್ ಇಂಚ್ ಬಾರ್ಡರ್ ಅಂತಾರಲ್ಲ, ಅಂಥ ಸ್ಯಾರಿಗಳು ಕೂಡ ಇದರಲ್ಲಿ ಅವೈಲೇಬಲ್ ಇದೆ.
ಇದೆಲ್ಲ ಎಂಟುನೂರು ಒಂಬೈನೂರು ಮಾರಿರೋದೆ, ಎಲ್ಲ six hundred madam, five fifty six hundred.
ಇದೆಲ್ಲ ನೋಡಿ ಎಂಟುನೂರು ಒಂಬೈನೂರು ರೂಪಾಯಿ ಎಲ್ಲ ಸೇಲ್ ಮಾಡಿರುವಂಥದ್ದು. ಇವಾಗ Five fifty six hundred ರೇಂಜಲ್ಲಿ ಕೊಡ್ತಾ ಇದ್ದಾರೆ. ಸೂಪರ್ ಕಲೆಕ್ಷನ್ಸ್, ಆಸಮ್ ಡಿಸೈನ್ಸ್.
ನೋಡಿ ಇನ್ನೂ ಇದೆ ಸ್ಟಾಕು ನೋಡಿ ಮೇಡಮ್, ಇದೆಲ್ಲ ಅಷ್ಟೇ ಮೇಡಮ್.
ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಸ್ಟಾಕ್ ತುಂಬಾ ಇದೆ ಸ್ಯಾರಿ
ವಾವ್.
ನೋಡಿ, ಎಲ್ಲ ಅಷ್ಟೇ ಮೇಡಮ್.
ಸೊ ಫ್ರೆಂಡ್ಸ್, ಬೇಕಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪರ್ಫೆಕ್ಟ್.
ಸೆಮಿ ಸಿಲ್ಕ್ ಅಂತೀವಿ ಮೇಡಮ್.
ಹೌದು.
ಸಿಲ್ಕಲ್ಲೇ semi silk all over grand ಬರುತ್ತೆ.
ಹ್ಞೂ
ಮದುವೆಗೆಲ್ಲ ಇದು ಕೊಡೋರಿಗೆ ಅಥವಾ ಗಿಫ್ಟಿಂಗ್ಗೆ ತುಂಬ ಚೆನ್ನಾಗಿದೆ ಇದು.
ಹ್ಞೂ
ಸಿಸ್ಟರ್ಸ್ಗೆ ಯಾರಿಗಾರು ತುಂಬ ಬೇಕಾಗಿರೋರು ಕೊಡ್ಬೋದು.
ಹ್ಞೂ
ಇದೆಲ್ಲ ಬಂದು ತೌಸಂಡ್ ಪ್ಲಸ್ ಇದೆ ಹೊರಗಡೆ ಮೇಡಮ್.
ಓಕೆ.
ಆರುನೂರ ಎಂಬತ್ತು ರೂಪಾಯಿ ಕೊಡ್ತಾಯಿದ್ದೀನಿ, ಆರುನೂರ ಎಂಬತ್ತು ರೂಪಾಯಿಗೆ ಆಫರ್ ಕೊಡ್ತಾಯಿದ್ದೀನಿ.
ಆರುನೂರ ಎಂಬತ್ತು. ಹಾಂ,
ಬೆಂಟೆಕ್ಸ್ ಬಾರ್ಡರ್ ಎಲ್ಲ ಇದೆ ನೋಡಿ ಮೇಡಮ್, ಗ್ರ್ಯಾಂಡ್ ಆಗಿದೆ.
ಬಾರ್ಡರ್ ಸೀರೆ. ಹಾಂ,
ಆರುನೂರ ಎಂಬತ್ತು ರಿಚ್ ಲುಕ್ ಇರುತ್ತೆ
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಆರುನೂರ ಎಂಬತ್ತು ರೂಪಾಯಿಗೆ ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ ಸೂಪರ್ ಆಗಿರುವಂಥ ವೆರೈಟಿ ಆಗಿರುತ್ತೆ.
ನೋಡಿ. ಕಲರ್ಸು ಅಷ್ಟೇ ಒಳ್ಳೊಳ್ಳೆ ಕಲರ್ ಇದೆ
ಕಲರ್ ಕಾಂಬಿನೇಷನ್ಸ್ ಕೂಡ ಯೂನಿಕ್ ಆಗಿದೆ. ಹಾಂ,
ನೋಡಿ ಮೇಡಮ್.
ಎಲ್ಲ ಬಾರ್ಡರ್ ಸೀರೆ, ಕಟ್ಟು ಕೂಡ ಬಿಚ್ಚಿಲ್ಲ, ಬ್ರ್ಯಾಂಡ್ new collection.
ಫುಲ್ ರಿಚ್ ಲುಕ್ ಇದೆ ಬಾರ್ಡ್ರ್ ಸ್ಯಾರಿಯಲ್ಲಿ ನೋಡಿ. ಇನ್ನು ಇವಾಗ ಬಂದಿದೆ ಪಾರ್ಸಲ್ಲು ನೋಡಿ ಮೇಡಮ್. ಈಗ
Nice sir.
ಒಳ್ಳೆ ಪ್ಯೂರ್ ಸಿಲ್ಕ್ ಇದ್ದಂಗೆ ಇರುತ್ತೆ ಮೇಡಮ್.
ಹ್ಞೂ ಎಸ್.
ಆಮೇಲೆ ಇಚ್ಚಿ ಕೆಲವೊಂದೆಲ್ಲ ಐನೂರು ರೂಪಾಯಿಗೂ ಇವಾಗ ಬಂದಿದೆ ಸ್ಯಾರಿ. ಇದರಲ್ಲಿ ನಾನ್ನೂರೈವತ್ತು ಐನೂರು ರೂಪಾಯಿಗೂ ಇದೆ.
ಹ್ಞೂ
ಬಟ್ ಅದು ಪ್ಲೈನ್ ಬರುತ್ತೆ ಪಲ್ಲು.
ಹ್ಞೂ
ಇಲ್ಲಿ ನೋಡಿ, ಇದು ಪಲ್ಲು ಕೂಡ ಗ್ರ್ಯಾಂಡ್ ಇದೆ, ರಿಚ್ ಪಲ್ಲು ಬರುತ್ತೆ.
ಹ್ಞೂ ಕಾಂಟ್ರಾಸ್ಟ್.
ಬ್ಲೌಸ್ ಕೂಡ ಗ್ರ್ಯಾಂಡ್ ಇದೆ, brocade blouse all over grand ನೋಡಿ.
ಓ, ಬ್ರೊಕೆಟ್ ಬ್ಲೌಸ್ ಬರುತ್ತೆ. ಸೂಪರ್ ಆಗಿದೆ ಸರ್. ಸೊ ಫ್ರೆಂಡ್ಸ್, ಬೇಕಂದರೆ ಈ ಸ್ಯಾರಿಗಳನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಇದು ಸಿಲ್ಕಲ್ಲಿ ಬರುತ್ತೆ, ಓಲ್ಡ್ is gold ಅಂತೀವಿ ಇದಕ್ಕೆ.
ಓಕೆ, ಹೌದು.
ಈಗ ಪ್ಯೂರ್ ರೇಷ್ಮೆಯಲ್ಲಿ ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿ ಸೀರೆ ಕೂಡ ಇದೇ ಥರ ಬರ್ತಾ ಇದೆ.
ಹಾಂ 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 ಚೆಕ್ ಸೀರೆ ತುಂಬ ಫೇಮಸ್ ಅಲ್ಲ ಸರ್?
ಓಲ್ಡ್ is gold ಅಂತ. ಹಾಂ ಮೇಡಮ್
ಓಕೆ, ಸೂಪರ್ ಆಗಿದೆ ಸರ್. ಎಷ್ಟು ಸರ್ ಬೆಲೆ?
ಕೊಡ್ತೀನಿ ಮೇಡಮ್. ನೋಡಿ, ಈ ಥರ ಎಲ್ಲ ಮಿಕ್ಸಿಡ್ ಇರುತ್ತೆ, ಆಫರಲ್ಲಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಎಲ್ಲ ಒಂದು ಒಂದು ಇನ್ನೂರು ಒಂದೂವರೆ ಮಾರಿರೋಂಥ ಸ್ಯಾರಿ ಒಂಬೈನೂರು ರೂಪಾಯಿ ಕೊಡ್ತಾ ಇದ್ದೀನಿ ಮೇಡಮ್.
ಓಕೆ. ಒಂಬೈನೂರು ರೂಪಾಯಿ.
ಒಂಬೈನೂರು ರೂಪಾಯಿ madam.
Okay.
All over grand sari ಕೂಡ ಇದೆ.
ಹಾಂ
ಈ ಥರ ಬ್ರೊಕೆಟ್ ಸ್ಟೈಲು ಬರುತ್ತೆ.
ಹಾಂ ಐ, ಇದು ಚೆನ್ನಾಗಿದೆಯೇ.
ಹಾಂ ಮೇಡಮ್, ಇಲ್ಲಿ ನೋಡಿ ಓಪನ್ ಮಾಡೋಣ.
Colour combination latest antique zari ಬರುತ್ತೆ ಇದು, ಆ್ಯಂಟಿಕ್ ಜರಿ.
ಹಾಂ
ಇದೆಲ್ಲ ನಾನು ತೌಸಂಡ್ ಏಯ್ಟ್ ಹಂಡ್ರೆಡ್ ಮಾರಿರೋದು ಮೇಡಮ್.
ಓಕೆ.
ಇದು ಕೂಡ ನೈನ್ ಹಂಡ್ರೆಡ್ ಫಿಕ್ಸೆಡ್ ಪ್ರೈಸ್ ಇರುತ್ತೆ ಇದೆಲ್ಲ.
ಹ್ಞೂ
ಕ್ಲಿಯರಿಂಗ್ ಸೇಲ್ ಅಂತ ಯಾರನ್ನ ಕೇಳಿದ್ರೆ ಒಂಬೈನೂರು ರೂಪಾಯಿಗೆ ಒಳ್ಳೊಳ್ಳೆ ಸ್ಯಾರಿ ಕೊಡ್ತೀವಿ ಮೇಡಮ್.
Okay sir.
ಯಾಕಂದರೆ ಮಿಕ್ಸೆಡ್ ಐಟಮ್ ಇದೆ, ಇದು ಕ್ಲಿಯರಿಂಗ್ಗೋಸ್ಕರ ಕೊಡ್ತಾ ಇದ್ದೀನಿ. ಇದೆಲ್ಲ
ಹ್ಞೂ
ಗ್ರ್ಯಾಂಡ್ ಆಗಿರುವಂಥ ಸ್ಯಾರಿ
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಆಗಿರುವಂಥ ಕಲೆಕ್ಷನ್ಸ್ ಇದಾಗಿರುತ್ತೆ.
ಮೇಡಮ್.
Yes sir.
ಇದು ಸಾಫ್ಟ್ ಸಿಲ್ಕ್ ಬರುತ್ತೆ.
ಓಕೆ
ಇದು pure mix soft silk madam.
okay.
ಬಟ್ಟೆ ತುಂಬ ಚೆನ್ನಾಗಿದೆ, ಫುಲ್ ಪ್ಯೂರ್ ಅಲ್ಲ, ಪ್ಯೂರ್ ಮಿಕ್ಸ್ ಸಾಫ್ಟ್ ಸಿಲ್ಕು.
ಹಾಂ ಹಾಂ ಮಿನಿ ಕಂಚಿ ಅಂತ ಹೇಳಿದಾರಲ್ಲ, ಆ ಥರನಾ ಸರ್?
ಹಾಂ ಮೇಡಮ್,
ಸೂಪರ್ ಆಗಿದೆ ಸರ್, ಗ್ರ್ಯಾಂಡ್ ಆಗಿದೆ ನೋಡೋಕೆ ಪ್ಯೂರ್.
ಮದುವೆಗಳಿಗೆಲ್ಲ ಆರಾಮಾಗಿ ಉಡ್ಬೋದು.
ಹಾಂ
ಮತ್ತು ಆಲ್ ಓವರ್ ಬುಟ್ಟ ಹೀಗೆ ಬರುತ್ತೆ ಮೇಡಮ್.
ಹಾಂ ಫುಲ್ ಸ್ಯಾರಿ ತೋರಿಸಿ ಸರ್.
ಒಳ್ಳೊಳ್ಳೆ ಕಲರ್ಸ್ ಕೂಡ ಸಿಗುತ್ತೆ ಮೇಡಮ್. ಎಲ್ಲ ಹೊಸ ಕಲರ್ಸೇ ಬರುತ್ತೆ.
ಹ್ಞೂ ಒಂಥರ shaded colour, double shaded colour ಥರಾನೇ ಇರುತ್ತಲ್ಲ ಬ್ರೋ?
ಹೌದು ಮೇಡಮ್, ಎಲ್ಲ ರೇಡಿಯಂ ಕಲರ್ಸು, ಹೊಸ ಹೊಸ ಕಲರ್ಸು.
ಓಕೆ
ಯಾಕಂದರೆ ಸಿಲ್ಕಲ್ಲಿ ಡೈಲಿ ಡಿಫ್ರೆಂಟ್ ಡಿಫ್ರೆಂಟ್ ನಮ್ಮ ಹತ್ರ ಡಿಸೈನ್ಸ್ ಬರ್ತಾ ಇರುತ್ತೆ ಮೇಡಮ್.
ಓಕೆ.
ಇದೆಲ್ಲ ಸಾಫ್ಟ್ ಸಿಲ್ಕಲ್ಲೇ ಡಿಫ್ರೆಂಟ್ ಡಿಫ್ರೆಂಟು ಪ್ಯಾಟರ್ನ್ಸ್ ಕೂಡ ಅಷ್ಟೇ, ಒಂದು ಸಲ ಇದ್ದಂಗೆ ಒಂದು ಸಲ ಇರಲ್ಲ.
ಹಾಂ ಹಾಂ ಹಾಂ
ಟೆನ್ ಡೇಸ್ಗೆ ಚೇಂಜ್ ಆಗ್ಬೋದು, ಫಿಫ್ಟೀನ್ ಡೇಸ್ಗೂ ಚೇಂಜ್ ಆಗ್ಬೋದು, ಹೇಳೋಕ್ಕಾಗಲ್ಲ.
ಹಾಂ
ವೆರೈಟೀಸ್ ತುಂಬ ಬರ್ತಾ ಇರುತ್ತೆ ಮೇಡಮ್.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಪ್ರೈಸ್ ಬಂದು ಖುಷಿಯಾಗೋಯ್ತೀರಿ ಹೇಳ್ರಿ.
ಹಾಂ ಹೇಳಿ ಸರ್.
ಸಾಫ್ಟ್ ಸಿಲ್ಕ್ ಪ್ಯೂರು ಇದು ಸಾವಿರದ ನೂರೈವತ್ತು ಮೇಡಮ್.
ಸಾವಿರದ ನೂರೈವತ್ತು ರೂಪಾಯಿ ಯಾವ ಪೀಸ್ ತೊಗೊಂಡ್ರು ನಮಗೆ ಸೇಮ್ ಪ್ರೈಸ್.
ಯಾವುದನ್ನೇ ಎತ್ಕೊಳ್ಳಿ ಸಾವಿರದ ನೂರೈವತ್ತು, soft silk pure mix madam
Okay, ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ, ಇನ್ನೂ ಕಲೆಕ್ಷನ್ಸ್ ಇದೆ.
ಇರುತ್ತೆ ಮೇಡಮ್. ಮೇಡಮ್ ಇದು ವೆಡ್ಡಿಂಗ್ ಟಿಶ್ಯೂ ಅಂತೀವಿ, ಇದೇನು ಹೇಳಂಗೆ ಇಲ್ಲ.
ಎಸ್, ತುಂಬ ಟ್ರೆಂಡಲ್ಲಿ ಹೋಗ್ತಾ ಇರುವಂಥ ಕಲೆಕ್ಷನ್ಸ್ ಟಿಶ್ಯೂ ಸಿಲ್ಕ್.
ಹೌದು, ಇದೆಲ್ಲ ನಲ್ವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಸೀರೆ ಏನು ಬರುತ್ತೆ ಅದೇ ಕಾಪಿ ಮಾಡಿಸಿರೋದು.
ಹಾಂ ಹ್ಞೂ
ಡಿಸೈನ್ ಎಲ್ಲ ಹೊಸ ಹೊಸ ಸ್ಟೈಲ್ ಇರುತ್ತೆ.
ಹ್ಞೂ
ಅಕಸ್ಮಾತ್ ಯಾರಿಗಾನ ಕಸ್ಟಮರ್ಸ್ ಹತ್ರ ಫೋಟೋ ಇದ್ದರೆ ಅದೇ ಥರ ನಿಯರೆಸ್ಟ್ ಪೀಸ್ ಕೂಡ ನಮ್ಮಲ್ಲಿ ಸಿಕ್ಬಿಡುತ್ತೆ ಮೇಡಮ್.
ಹ್ಞೂ ಓಕೆ, ಸೂಪರ್ ಆಗಿದೆ ಸರ್, ಫುಲ್ ಗ್ರ್ಯಾಂಡ್ ಆಗಿದೆ.
ಸ್ಯಾರಿ ನೋಡಿ ಹೇಗಿದೆ ಮೇಡಮ್.
ಏನು ಸರ್ ಬೆಲೆ ಇದಕ್ಕೆ?
ಮೇ ಇದು ಸಾವಿರದ ಮುನ್ನೂರು ರೂಪಾಯಿಂದ ಹಿಡ್ದು ಎರಡು ಸಾವಿರ ರೂಪಾಯಿವರೆಗೂ ಒಳ್ಳೊಳ್ಳೆ ಸ್ಯಾರಿ ಇದೆ ಇದು.
ಹಾಂ ಓಕೆ.
ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಕೂಡ ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ
ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಡಿಫ್ರೆಂಟ್ ಈ ಥರ ನೋಡಿ, ಕಾಂಟ್ರಾಸ್ಟ್ ಸ್ಟೈಲು.
ಚೆನ್ನಾಗಿದೆ ಸರ್ ಈ ಸೀರೆ.
ಇದು ಸಿಲ್ವರಲ್ಲಿ ಕಾಪಿ ಬರುತ್ತೆ ನೋಡಿ ಮೇಡಮ್.
ಓಕೆ.
ಕಲರ್ಸ್ ತುಂಬ ಬರುತ್ತೆ ಮೇಡಮ್
ಹ್ಞೂ
ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಸೂಪರ್ ಆಗಿರುವಂಥ tissue silks, especially premium quality wedding tissue silks ಅದೆಲ್ಲ ಬೇಕು ಅಂದರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಸೂಪರ್ ಆಗಿರುವಂತಹ ಕಲೆಕ್ಷನ್ಸ್ ಇದೆಲ್ಲ. ಈ ಪ್ರೈಸ್ಗೆ ಇದು ಅಷ್ಟು ವರ್ತಿ ಆಗಿದೆ. ಬೇಕು ಅಂದರೆ ಇದು ಕೂಡ ಅಷ್ಟೇ ಸಖತ್ ಕಲೆಕ್ಷನ್ಸ್ ಇದೆ, ಬಂದು ಪರ್ಚೇಸ್.
ಇದು Pure mix madam.
Okay, ಹೇಳಿ ಸರ್.
ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್ ಅಂತೆ, ಪ್ಯೂರ್ ಮಿಕ್ಸು.
ಹ್ಞೂ
ಇದೆಲ್ಲ ಐದೂವರೆ ಆರು ಸಾವಿರ ಸೇಲಿಂಗ್ ಇರೋದು.
ಹ್ಞೂ ಹ್ಞೂ
Full pure mix, jacquard blouse ಬರುತ್ತೆ, ಆಲ್ ಓವರ್ ಗ್ರ್ಯಾಂಡ್ ಇದೆ.
ಹ್ಞೂ ಹ್ಞೂ
ಇದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಸಿಗುತ್ತೆ.
ಓಕೆ.
ಏನು ಸರ್ ಬೆಲೆ ಇದಕ್ಕೆಲ್ಲ?
ಇದೆಲ್ಲ ಜರಿ ಪ್ಯೂರ್ ಮಿಕ್ಸ್ ಜರಿ ಬರುತ್ತೆ.
ಓಕೆ,
ಸಿಲ್ಕ್ ಕೂಡ ಅಷ್ಟೇ ಪ್ಯೂರ್ ಮಿಕ್ಸ್.
ಏನು ಬೆಲೆ ಬರ್ಬೋದು ಸರ್?
ಇದೆಲ್ಲ ಬಂದು ಸಾವಿರದ ಎಂಟುನೂರಿಂದ ಎರಡೂವರೆ ಒಳಗಡೆ ಕ್ಲಿಯರಿಂಗ್ ಸೇಲ್ ಅಂತ ಕೊಡ್ತಾ ಇದ್ದೀನಿ, ಆಫರ್ ಪ್ರೈಸು.
ಓ ಸೂಪರು.
ಕ್ವಾಲಿಟಿ ಬಂದು ನಿಮಗೆ ಟೆಸ್ಟೆಡ್ ಕ್ವಾಲಿಟಿ ಅಂತಲೇ ಹೇಳ್ಬೋದು.
ಹಾಂ, ಓಕೆ.
ಪ್ಯೂರ್ ಮಿಕ್ಸ್ ಏನು ಬರುತ್ತೆ ಅದೇ ಬರುತ್ತೆ. ಫಿಫ್ಟಿ ರೇಷ್ಮೆ, ಫಿಫ್ಟಿ ಮಿಕ್ಸು.
ಹ್ಞೂ,
ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಹೆವಿ ಕ್ವಾಲಿಟಿ ಬರುತ್ತೆ.
ಹಾಂ, ಎಸ್.
ಬಟ್ಟೆ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ.
ಸೊ ಇದೆಲ್ಲ ಬಂದ್ಬಿಟ್ಟು ನಮಗೆ ಅಫೋರ್ಡಬಲ್ ರೇಂಜಲ್ಲಿ ಸಿಗ್ತಾ ಇದೆ. ಇದೆಲ್ಲ ನಾರ್ಮಲ್ ಆಗಿ ನಿಮಗೆ ಇದೆಲ್ಲ ನಾಲ್ಕೈದು ಸಾವಿರ ರೂಪಾಯಿ ರೇಂಜಲ್ಲಿ ಬರುವಂತಹ ಕಲೆಕ್ಷನ್ಸು.
ರೀಸನ್ ಈಗ
ಸೊ ಇಷ್ಟೊಂದು ಅಫೋರ್ಡಬಲ್ ಅಂದರೆ ಒಂದು ಐದಾರು ಸಾವಿರ ರೂಪಾಯಿ ಆದರೂ ಬಂದುಬಿಡುತ್ತಲ್ಲ ಸರ್ ಇದು ಪ್ರೈಸಸ್ಸು ನಾರ್ಮಲ್ ಆಗಿ ಇಸ್ಕೊಂಡ್ವಿ ಅಂದರೆ.
ಹಾಂ ಮೇಡಮ್, ಹಾಂ ಮೇಡಮ್.
ಸೊ ಹಾಗಿರಬೇಕಾದ್ರೆ ಇವಾಗ ಮಹಾಲಕ್ಷ್ಮಿಯಲ್ಲಿ ಎಕ್ಸ್ಕ್ಲೂಸಿವ್ ಹಬ್ಬಕ್ಕೆ ಅಂತಂದ್ಬಿಟ್ಟು ಆಫರ್ಸ್ ಮಾಡಿದ್ದಾರೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಸೆಮಿ ಸಿಲ್ಕಲ್ಲೇ ವೆಡ್ಡಿಂಗ್ ಕಲೆಕ್ಷನ್, ಕಾಂಬಿನೇಷನ್ rare combination
ಹಾಂ ಹಾಂ, ಏನು ಸರ್ ಬೆಲೆ ಇದು? super ಆಗಿದೆ ಕಲರ್ ಕಾಂಬಿನೇಷನ್. ಎಷ್ಟು ಸರ್ ಇದು?
ಹೇಗಿದೆ ಮೇಡಮ್ ಸ್ಯಾರಿ?
ತುಂಬ ಚೆನ್ನಾಗಿದೆ.
ಕಲರ್ ಕಾಂಬಿನೇಷನ್ ಲೇಟೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು.
ಹೌದು, ಪೇಸ್ಟಲ್ ಬಾರ್ಡರ್ ಬಂದಿದೆ.
ಡಿಫ್ರೆಂಟ್ ಡಿಫ್ರೆಂಟ್ ಹಾಂ ಮೇಡಮ್, ಕಾಂಬಿನೇಷನ್ ಡಿಫ್ರೆಂಟ್ ಆಗಿದೆ ನೋಡಿ ಮೇಡಮ್.
ಹಾಂ, ಸೊ ಫ್ರೆಂಡ್ಸ್, ತುಂಬ ತುಂಬ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಯ ಬೆಲೆ ಕೇಳೋಣ, ಎಷ್ಟು ಅಂತ ಹೇಳಿ ಸರ್.
ರೇಟ್ ಕೇಳಿದ್ರೆ ಖುಷಿ ಆಗೋಯ್ತೀರಾ ಮೇಡಮ್.
ಹೇಳಿ ಸರ್.
ಮೇಡಮ್ ಸಾವಿರದ ಒಂಬೈನೂರಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ಒಳಗಡೆ ಕೊಡ್ತಾ ಇದ್ದೀನಿ.
ಓಕೆ ಓಕೆ, ಸಾವಿರದ ಒಂಬೈನೂರಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ.
ಎರಡು ಸಾವಿರದ ನೂರು ಇದೆಲ್ಲ ಬಂದು ನಿಮಗೆ ಟೂ ಕೆ ಬಂದ್ಬಿಡುತ್ತೆ.
ಓಕೆ
ನೂರು ರೂಪಾಯಿ ವೇರಿಯೇಷನಲ್ಲಿ ಒಳ್ಳೊಳ್ಳೆ ಸ್ಯಾರಿ ಸಿಕ್ಬಿಡುತ್ತೆ ಇದರಲ್ಲಿ.
ಓಕೆ.
ವೆರೈಟೀಸ್ ತುಂಬ ಇದೆ ನೋಡಿ.
ಸೊ ಇದು ನೋಡಿ, ಪೀಕಾಕ್ ಗ್ರೀನ್ ಅಂತ ಹೇಳ್ತೀವಲ್ಲ ಆ collection, blue with green combination, super ಆಗಿರುವಂಥ ಸೀರೆ.
ಎಲ್ಲ ಟೂ ಫೋರ್ ಒಳಗಡೆನೆ ಮೇಡಮ್ ಕೊಟ್ಟಿರೋದು. ಇದು ಶಾಂಪಲ್ಸ್ ಕೊಟ್ಟಿದ್ದೀನಿ, ಇದರಲ್ಲಿ ಕಲೆಕ್ಷನ್ಸ್ ತುಂಬ ಇದೆ ಮೇಡಮ್.
ಯಾರಿಗಾದ್ರು ಬೇಕಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾಂ,
ನೋಡಿ ಇದೆಲ್ಲ ಅಷ್ಟೇ ಇವಾಗ ಬಂದಿದೆ.
ಓ ಈ ಥರ ಬಾಕ್ಸಲ್ಲಿ ಬರುತ್ತೆ.
ಹಾಂ ಮೇಡಮ್, ಪ್ಯೂರ್ ಮಿಕ್ಸ್ ಮೇಡಮ್ ಇದು.
ಹ್ಞೂ
ಇದು ನಿಮಗೆ ನಾಲ್ಕೂವರೆ ಐದು ಸಾವಿರ ಮೂರು ಸಾವಿರ ಇದೆ ಶೋರೂಮ್ ರೇಟೆಲ್ಲ.
ಹ್ಞೂ
ಮೂರು ಮೂರುವರೆ ಸಾವಿರ ಮೇಲೇನೆ ಮೇಡಮ್.
ಓಕೆ.
ಎರಡು ಸಾವಿರದಿಂದ ಹಿಡಿದು ಎರಡು ನಾನ್ನೂರು, ಸಾವಿರದ ಒಂಬೈನೂರು, ಎರಡು ಸಾವಿರ ಆ ಥರ. ಸಾವಿರದ ಎಂಟುನೂರಕ್ಕೂ ಕೂಡ ಸಿಂಗಲ್ ಸಿಂಗಲ್ ಪೀಸಸ್ ಇದೆ, ಬಂದರೆ ಅದು ಕೊಡೋಣ. ಈ ರ್ಯಾಕಲ್ಲಿ ಇಟ್ಟಿರ್ತೀವಿ.
ಹ್ಞೂ
ಸಾವಿರದ ಎಂಟುನೂರಿಂದ ಎರಡು ಸಾವಿರ ಒಳಗಡೆ ಇದರಲ್ಲೂ ಕೂಡ ಸ್ಟಾಕ್ ಕ್ಲಿಯರಿಂಗ್ ಅದರಲ್ಲೇ ಕೊಡ್ತಾ ಇದೀವಿ.
ಹ್ಞೂ
ಶಾಪ್ ವಿಸಿಟ್ ಮಾಡಿದ್ರೆ ಒಳ್ಳೊಳ್ಳೆ ವೆರೈಟಿ ಕೊಡೋಣ. ಇಲ್ಲಿ ನೋಡಿ ಇದೇಗಿದೆ ಕಾಂಬಿನೇಷನ್,
ಸಖತ್ತಾಗಿದೆ sir, beautiful.
rare colour combination madam.
Yes sir. So friends, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Perfect sir.
Wedding collection ಅಂತ ಬಂದಿದೆ, ಪ್ಯೂರ್ ರೇಷ್ಮೆ ಮಿಕ್ಸ್ ಬರುತ್ತೆ ರಿಸೆಪ್ಷನ್ಗೆ.
ಓಕೆ. ಹಾಂ ಹಾಂ
ಇದೆಲ್ಲ ಒಂದೊಂದು ಒಂದೊಂದು ರೇಟ್ ಇದೆ.
ಹಾಂ ಹಾಂ
ಶಾಪ್ ಬಂದು ನೀವು ಸೆಲೆಕ್ಷನ್ ಮಾಡಿದ್ಮೇಲೆ ಆ ಪ್ರೈಸು ಒಟ್ಟಿನ ವಿತಿನ್ ಫೈವ್ ಒಳಗಡೆ ಬರುತ್ತೆ.
ಹಾಂ, ಫೈವ್ ಒಳಗಡೆ.
ಫೈವ್ ಒಳಗಡೆ ನೋಡಿ ಪ್ಯೂರ್ ಮಿಕ್ಸ್
ಹಾಂ, ಸೂಪರ್ ಆಗಿದೆ ಸರ್.
ಮದುವೆಗಳಿಗೆಲ್ಲ ತುಂಬ ಚೆನ್ನಾಗಿದೆ
ಹಾಂ,
ನೋಡಿ ಮೇಡಮ್. ಇದೆಲ್ಲ ಅರವತ್ತೈದು ಸಾವಿರ ರೂಪಾಯಿ ಸ್ಯಾರಿ ಕಾಪಿ ಮೇಡಮ್.
ಹ್ಞೂ, ಕಾಪಿ. ಹಾಂ,
ಹಾಂ, ಸಿಕ್ಸ್ಟಿ ಫೈವ್ ತೌಸಂಡ್ ಕಾಪಿ.
ಹ್ಞೂ, ಸೊ ಫ್ರೆಂಡ್ಸ್, ಬೇಕಂದರೆ ಇದೆಷ್ಟು ಅಂತ ಹೇಳಿದ್ರಿ ಪ್ರೈಸು?
ಮ್ಯಾಮ್ ಫೈವ್ ಕೆ ಒಳಗಡೆ.
ಫೈವ್ ಕೆ ಒಳಗಡೆ ಬರುವಂಥ ಕಲೆಕ್ಷನ್ಸ್.
ಇದು ನೋಡಿ, ಇದು ಮೂರುವರೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ
ಯಾಕಂದರೆ ಈಗ ನಾನು ಇದಕ್ಕೆ ಮೂರುವರೆ ಅಂತೀನಿ, ಇದು ನಾಲ್ಕು ಸಾವಿರ ಇರುತ್ತೆ, ಕಸ್ಟಮರ್ ಕನ್ಫ್ಯೂಷನ್ ಆಗುತ್ತೆ.
ಹಾಂ
ಬಟ್ ಶಾಪಲ್ಲಿ ವಿಸಿಟ್ ಮಾಡಿ ಅವ್ರು ಸೆಲೆಕ್ಷನ್ ಮಾಡ್ತಾರಲ್ಲ, ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ, ಅದು ಹೇಳೋಣ.
ಹೌದೌದು ಓಕೆ. ಸೊ ಫ್ರೆಂಡ್ಸ್, ಯಾರಿಗಾರು ಈ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್,
ನೋಡಿ, ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ in fact.
Within five K ಒಳಗಡೆ ಬರುತ್ತಲ್ಲ ಕೊಟ್ಟಿರೋದು.
ಹಾಂ ಹಾಂ
ಫೈವು ಬರಲ್ಲ ನಿಮಗೆ, four eight four two four three R eight ನೋಡಿ ಸರಿ. ಆಮೇಲೆ ಇದರಲ್ಲಿ ಏನು ಗೊತ್ತಾ, ನನ್ನ ಹತ್ರ ಸಾವಿರದ ಎಂಟುನೂರು ರೂಪಾಯಿಂದ ಇದೆ, ಏಳ್ನೂರು ರೂಪಾಯಿಗೂ ಬರುತ್ತೆ ಕ್ವಾಲಿಟಿ.
ಹ್ಞೂ
ನಾವು ಕೈಯಲ್ಲಿ ಫೀಲ್ ಮಾಡಿದಾಗಲೇ ಇದು ಕ್ವಾಲಿಟಿ ಗೊತ್ತಾಗೋದು.
ಕರೆಕ್ಟ್.
ನಾವು ಫೋನಲ್ಲಿ ಏನು ಹೇಳಿದ್ರೂ ಗೊತ್ತಾಗಲ್ಲ. ಶಾಪ್ ವಿಸಿಟ್ ಮಾಡಿ ಖುಷಿಯಾಗಿದೆ ಎತ್ಕೊಳ್ಳಿ, ಕ್ವಾಲಿಟಿ ತುಂಬ ಇದೆ
ಹ್ಞೂ
ನೋಡಿ ಮೇಡಮ್.
ಎಸ್, ಸೂಪರ್ ಆಗಿದೆ ಸರ್.
ಮೇಡಮ್ ಕ್ರೇಪಲ್ಲಿ ಕೂಡ ಅಷ್ಟೇ ತುಂಬ ವೆರೈಟಿ ಬರುತ್ತೆ ನಮ್ಮಲ್ಲಿ. ಕೆಲವೊಂದೆಲ್ಲ ತೋರಿಸಿಲ್ಲ ನಾನು. ಸೆಮಿ ಕ್ರೇಪಲ್ಲಿ ಸಾವಿರದ ನೂರು ಇನ್ನೂರು ರೂಪಾಯಿದು ಇದೆ, ಅದು ಕೂಡ ಆಫರಲ್ಲಿದೆ.
ಹ್ಞೂ
ಶಾಪ್ ವಿಸಿಟ್ ಮಾಡಿದ್ರೆ ಅದರಲ್ಲೂ ಒಳ್ಳೊಳ್ಳೆ ವೆರೈಟಿ ಕೊಡ್ತೀನಿ ಮೇಡಮ್.
ಓಕೆ ಸರ್.
ನಾನು ಇಲ್ಲಿ ಕೊಟ್ಟಿರೋದೆಲ್ಲ ಶಾಂಪಲ್ಸ್ ಅಷ್ಟೇ. ಈಗ ಮದುವೆ ಸೀಸನ್ ಇರೋದ್ರಿಂದ ತುಂಬ ಸ್ಟಾಕ್ಸ್ ಬಂದಿದೆ, ಶಾಪ್ ವಿಸಿಟ್ ಮಾಡಲಿ. ಯಾಕಂದರೆ ಎಲ್ಲ ವೆರೈಟಿ ನಾವು ಯೂಟ್ಯೂಬಲ್ಲಿ ಇಷ್ಟೆಲ್ಲೂ ತೋರ್ಸೋಕ್ಕಾಗಲ್ಲ ಹಾಫ್ ಆನ್ ಅವರಲ್ಲಿ.
ಹ್ಞೂ ಹೌದು.
ಬಟ್ ಶಾಪ್ ವಿಸಿಟ್ ಮಾಡಿ ತುಂಬ ಕಲೆಕ್ಷನ್ಸ್ ಇದೆ, ಕೊಡೋಣ ಮೇಡಮ್.
Okay sir.
ನಮಸ್ತೆ ಮೇಡಮ್. ಈ ಜನವರಿ ಹೊಸ ವರ್ಷ ಇರೋದ್ರಿಂದ ಒಳ್ಳೊಳ್ಳೆ ಆಫರಲ್ಲಿ ಒಳ್ಳೊಳ್ಳೆ ಪ್ರೈಸ್ ಕೊಡ್ತೀನಿ. ಫೆಬ್ರವರಿಗೆ ಇನ್ನೂ ಸ್ಟಾಕ್ ಬರುತ್ತೆ, ಬನ್ನಿ madam.
Okay, thank you so much sir.
Welcome madam.